Kausalya Supraja Rama ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಆರಾಧ್ಯ, ಹೊರಟಾಯ್ತಾ?
ಹಾ, ಹೊರಟಾಯ್ತು.
ನೇತ್ರ ಅವ್ರ ಮನೆಗೆ ಹೋಗಿ ಸೌಹಾರ್ದ ಗಣಪತಿ ನೋಡಕ್ ಬರ್ತಾಳ ಅಂತ ಕೇಳ್ಕೊಬ ಹೋಗಿ.
ಹಾ ಸರಿ. ಅಕ್ಕ, ಸೌಹಾರ್ದ ಗಣಪತಿ ನೋಡಕ್ ಬರ್ತೀರಾ ಅಂತ ಅಮ್ಮ ಕೇಳಿದ್ರು, ಬರ್ತೀರಾ?
ಹಾ ಬರ್ತೀನಿ. ನಿಂದು ಹೊರಟಾಯ್ತಾ?
ಹಾ, ನಮ್ದು ಹೊರಟಾಯ್ತು, ಅಮ್ಮಗೋಗಿ ಹೇಳ್ತೀನಿ.
ಧ್ರುವ ಎಲ್ಲಿದ್ದಾನೆ ನೋಡಿದ್ಯಾ?
ಹಾ ಅಕ್ಕ, ಅಲ್ಲಿ ನೋಡಿ ಅಕ್ಕ, ಅಲ್ಲಿ ಬರ್ತಿದ್ದಾನೆ ಧ್ರುವ.
ಏ ಧ್ರುವ, ಬಾ ಇಲ್ಲಿ.
ಹಾ, ಎಂತ ಹೇಳು?
ನಿನ್ ಬಾವ ಎಲ್ಲೂ ಕಾಣ್ತಿಲ್ಲ, ಎಲ್ಲಾದ್ರೂ ನೋಡಿದ್ಯಾ?
ಪ್ಯಾಟಲ್ ಇದ್ರಿ, ಜಸ್ಟ್ ನೋಡಿದೆ.
ಫೋನ್ ಹೋಗ್ತಿಲ್ಲ, ಅದಕ್ಕೆ ಕೇಳ್ದೆ.
ಕೋಳಿ ಕೂಗೋಕ್ ಮುಂಚೆ ಎದ್ದು ಇವರೇ ಕೂಗ್ತಾರೆ. ಸೂರ್ಯ ಹುಟ್ಟೋಕ್ ಮುಂಚೆ ಫುಲ್ಲು ಬ್ರೈಟ್ ಆಗಿರ್ತಾರೆ. ಮದ್ವೆ ಮನೆಗ್ ಬಂದು ಎಲ್ಲ ಕೆಲ್ಸ ನೋಡ್ತಾರೆ. ತಾನೇ ಮಾಡ್ದೆ ಅಂತ ಊರ ಬೇಡ ಕೊಡ್ತಾರೆ. ಫ್ಯಾಮಿಲಿ ಫಂಕ್ಷನ್ ಇವ್ರು ಬಂದ್ರೆ ಟೆನ್ಷನ್ನು, ಆದ್ರೂ ಓಲ್ಡನ್ನು ಎಣ್ಣೆಗಾಡಿ ಜಂಕ್ಷನ್ನು.
ಅಣ್ಣ, ನಡೆಯಕ್ಕಾಗ್ತಿಲ್ಲ, ಚೂರು ಮನೆಗೆ ಬಿಡಿದೆ.
ನಡೆಯಕ್ಕಾಗಲ್ಲ ಅಂತ ಗೊತ್ತು, ಇಲ್ಲೇ ಕೂತಿರು, ನಾನು ಹೋಗಿ ಬೈಕ್ ತಗೊಂಡ್ಬರ್ತೀನಿ.
ಹಾ, ಚೂರು ಬೇಗ ಬಾ ಚೂರು.
ಆಯ್ತು. ಕುಡಿಬೇಡ ಕುಡಿಬೇಡ ಅಂತ ಹೇಳಿದ್ರೆ ಕೇಳಲ್ಲ, ಈಗ ನಮ್ ಜೀವ ತಿನ್ನಲ್ಲ. ಬಾ ಹೋಗೋಣ.
ಬೈಕ್ ತಂದ್ಯಾ?
ಹಾ, ಬೈಕ್ ತಗೊಂಬಂದೆ.
ಇದೆ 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 ಇದೇ ಮನೆ.
ಮನೆನಾ?
Happy Independence Day.
ಬಂದರು ಬಂದರು ಭಾವ ಬಂದರು, ಬಂದರು ಬಂದರು ಭಾವ ಬಂದರು, ಬಂದರು ಬಂದರು ಭಾವ ಬಂದರು, ಬಂದರು ಬಂದರು ಭಾವ ಬಂದರು.
ಮನೇಲಿ ಬೇರೆ ಕಾಯ್ತಿದ್ದಾರೆ. ನಾವು ಈ ಥರ ಟೈಟಾಗಿ ಹೋದ್ರೆ ಮನೇಲಿ ಬೈತಾಳೆ. ಗಣಪತಿ ನೀನೇ ಒಂದು ದಾರಿ ತೋರ್ಸು.
ಏನೋ ರಂಜಿತ್ ನಿನ್ನ ಅವತಾರ? ಹಬ್ಬದ ದಿವಸನೂ ಕುಡ್ಕೊಂಡು ಈ ಅವತಾರದಲ್ಲಿ ಇದೆಯಲ್ಲ ರಂಜಿತು.
ಹಾ, ಸಿಕ್ಕಾಪಟ್ಟೆ ತಲೆ ಬಿಸಿ ಅಣ್ಣ.
ಕುಡ್ತಾ ಒಂದೇ ದಾರಿ ಅಲ್ಲ, ಆ ದಾರಿನೇ ಬದಲಾಯಿಸ್ಬೇಕು. ಬಾ ನನ್ನ ಜೊತೆಗೆ. ಕುಟುಂಬಕ್ಕೆ ನೀನೇ ಆಧಾರ. ನೀನೇ ಈ ಥರ ಎಲ್ಲ ಮಾಡ್ಕೊಂಡು ಜೀವನ ಸಾಗ್ಸಿರ ಆಗುತ್ತಾನೆ ರಂಜಿತು? ಬಾ, ನಿನ್ನ ಒಳ್ಳೆ ದಾರಿಯಲ್ಲೇ ನಿನ್ನ ಕರ್ಕೊಂಡು ಹೋಗ್ತೀನಿ ಬಾ.
ಅಣ್ಣ, ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ?
ಹೇಳ್ತೀನಿ ಬಾ. ನಾನು ಹೇಳೋದು ಕೇಳ್ತೀಯ ರಂಜು?
ಹೇಳ್ತೀನಿ ಅಣ್ಣ.
ಈ ಸೌಹಾರ್ದ ಗಣಪತಿ ಎಲ್ಲರ ಮನಸ್ಸಲ್ಲೂ ನಂಬಿಕೆ ಮತ್ತು ಆತ್ಮವಿಶ್ವಾಸನ ತಗೊಂಬರ್ತಾರೆ.
ಹಾ,
ನೀನು ನಿಮ್ಮ ಮನೆಯಲ್ಲಿ ನಗು ನೋಡ್ದೇನೆ ಎಷ್ಟು ದಿವಸ ಆಯ್ತು? ಮಕ್ಕಳು ದೇವ್ರ ಸಮಾನ ಅಂತಾರೆ. ಆ ಮಕ್ಕಳು ಬಾಲಗಣಪತಿ ಮುಂದೆ ಕಣ್ಣೀರು ಹಾಕಿದರೆ ನೀನು ಖುಷಿಯಾಗಿರ್ತೀಯಾ? ಶಕ್ತಿ ಗಣಪತಿ ಶಕ್ತಿ ಕೊಡ್ತಾನೆ, ಅದು ಬಾಟ್ಲಿ ಹಿಡಿಯೋಕ್ಕಲ್ಲ, ನಿನ್ನ ಕುಟುಂಬದವರ ಕೈ ಹಿಡಿಯೋಕೆ.
ಮುಂದೆ ನಾನು ಕುಡಿಯಲ್ಲ. ಯಾಕಂತ ಹೇಳಿದ್ರೆ ಸಡನ್ ಆಗಿ ಬಿಡೋಕ್ಕೂ ಆಗ್ತಿಲ್ಲ. ನನ್ನ ಕುಟುಂಬಕ್ಕೋಸ್ಕರ ಅದನ್ನ ಬಿಡ್ಲೇಬೇಕಾಗಿದೆ. ಇನ್ ಮುಂದೆ ಕುಡಿಯಲ್ಲ. ಸೌಹಾರ್ದ ಗಣಪತಿ ಮುಂದೆ ಕೂತು ನಾನು ಸುಳ್ಳು ಹೇಳ್ತೀನಿ. ನನ್ನ ಕುಟುಂಬಕ್ಕೋಸ್ಕರ, ನಾನು ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಆದ್ರೂ ನಾನು ಕುಡಿಯೋದು ಬಿಟ್ಟೇ ಬಿಡ್ತೀನಿ ಸುಮ್ಮನೆ. ನೀವು ಹೇಳಿದ ಮಾತಿಗೋಸ್ಕರ ಆದ್ರೂ ಬೆಲೆ ಕೊಟ್ಟು ಇನ್ ಮುಂದೆ ಆ ತಪ್ಪು ಮಾಡಲ್ಲ ಸುಮ್ಮನೆ.
ಬದಲಾವಣೆ ಸಡನ್ನೇ ಆಗೋದಿಲ್ಲ, ದಾರಿನೇ ಬದಲಾಯಿಸಿದ್ರೆ ಸಾಕು. ಯೋಚನೆ ಮಾಡು ರಂಜಿತ್. ಹೋಗಿ ದೇವರಿಗೆ ಕೈ ಮುಗಿದು ಬಾ.
ಸಮಾಜದ ಶಕ್ತಿ ನಮ್ಮ ಮೇಲಿದೆ. ಊರಿಗೆ ನಗು, ಮನೆಗೆ ಬೆಳಕು ಸಿಗಬೇಕು ಅಂತ ಹೇಳಿದ್ರೆ ಕುಡಿತಿದ್ದ ಕತ್ತಲಿನಿಂದ ನಾವೆಲ್ಲ ಹೊರಗೆ ಬರೋಣ.
ಅಕ್ಕ, ಭಾವ ಬಂದ್ರು.
ಮದ್ಯಪಾನ ಒಂದು ಕ್ಷಣದ ಮೋಜು ಕೊಡಬಹುದು, ಆದರೆ ಜೀವನ ಪೂರ್ತಿ ನೋವು ಕೊಡುತ್ತದೆ. ಇದು ಕೇವಲ ಒಂದು ಮನೆಯ ಕಥೆಯಲ್ಲ, ನಮ್ಮ ಸಮಾಜದಲ್ಲಿ ನಡೆಯುತ್ತಿರುವ ನೂರಾರು ಕುಟುಂಬಗಳ ನಿಜವಾದ ನೋವಿನ ಜೀವನ. ನಾವು ಬದಲಾವಣೆಗೆ ಮೊದಲ ಹೆಜ್ಜೆ ಇಟ್ಟರೆ ದೇವರ ಕೃಪೆ ಯಾವತ್ತೂ ನಮ್ಮ ಜೊತೆ ಇರುತ್ತದೆ. ನಾನು ಈ ಕತೆಗೆ ಸಾರಥಿ ಮಾತ್ರ, ನಿಜವಾದ ನಾಯಕತ್ವ ನಿಮ್ಮದೇ.